ಸ್ನೇಹಿತರೆ, 10ನೇ ಪಾಸ್ ಆದಂಥ ವಿದ್ಯಾರ್ಥಿಗಳಿಗೆ ಅಂಚೆ ಇಲಾಖೆಯಲ್ಲಿ ಅರ್ಜಿಯನ್ನ ಕರೆದಿದ್ದಾರೆ. ನೋಡಿ, 10ನೇ ಪಾಸ್ ಆದಂಥ ವಿದ್ಯಾರ್ಥಿಗಳು ಮಾತ್ರ ಅರ್ಜಿ ಸಲ್ಲಿಸಬಹುದು. ಇಲ್ಲಿ ವಿದ್ಯಾರ್ಥಿಗಳಿಗೆ 18 ವರ್ಷ ಆದಂಥ ಪ್ರತಿಯೊಬ್ಬರು ಅಪ್ಲೈ ಮಾಡಬಹುದು. ಅದ ನಂತರ ಗರಿಷ್ಠ ವಯೋಮಿತಿ ಇದೆಯಲ್ಲ, ಸುಮಾರು 46 ವರ್ಷದಿಂದ 50 ವರ್ಷ ತನಕ ಅವಕಾಶ ಕೊಟ್ಟಿದ್ದಾರೆ. ಈ ಒಂದು ಪೋಸ್ಟದಲ್ಲಿ ಅರ್ಜಿ ಸಲ್ಲಿಸುವಂತ ವಿದ್ಯಾರ್ಥಿಗಳಿಗೆ 18 ವರ್ಷದಿಂದ 46ರಿಂದ 50 ವರ್ಷದ ತನಕ ಅವಕಾಶ ಇರತ್ತೆ. ಪ್ರತಿಯೊಬ್ಬರು ಇಷ್ಟಿದ್ದೇ ಇರ್ತಾರ. ಅರ್ಜಿ ಸಲ್ಲಿಸೋರು ಅರ್ಜಿ ಸಲ್ಲಿಸಿ. 10ನೇ ಮಾತ್ರ ಪಾಸ್ ಆಗಿರ್ಬೇಕು, ಅಂದ್ರೆ SSLC ಮಾತ್ರ ಪಾಸ್ ಆಗಿರ್ಬೇಕು. ಇಲ್ಲಿ ಎಷ್ಟು ಪೋಸ್ಟ್ ಖಾಲಿ ಇದಾವ ಅಂದ್ರೆ ಇಷ್ಟೇ ಪೋಸ್ಟು ಅಷ್ಟೇ ಪೋಸ್ಟ್ ಯಾವುದೇ ರೀತಿಯಾಗಿ ಅಂಕಿಅಂಶ ಕೊಟ್ಟೇ ಇಲ್ಲ. ಸುಮಾರು 1000 ಆಗ್ಬೋದು, 500 ಆಗ್ಬೋದು, 2000 ಆಗ್ಬೋದು, ಅಥವಾ 5000 ಆಗ್ಬೋದು, 10,000 ತನಕ ಹೋಗ್ಬೋದು. ಇದು ಅಖಿಲ ಕರ್ನಾಟಕ, ಅಖಿಲ ಭಾರತದಲ್ಲಿ ಖಾಲಿ ಇರತ್ತೆ. ಇದಕ್ಕೆ ಅರ್ಜಿ ಸಲ್ಲಿಸುವಂತ ವಿದ್ಯಾರ್ಥಿಗಳು ಪ್ರತಿಯೊಬ್ಬರು ವಿಡಿಯೋ ಕೊನೆ ತನಕ ನೋಡಿ. ಅರ್ಧ ಗಿರ್ಧ ನೋಡಿದ್ರೆ ಸ್ವಲ್ಪನೂ ಮಾಹಿತಿ ಅರ್ಥ ಆಗಲ್ಲ. ನಾನೇನು ತಿಳಿಸ್ಕೊಡ್ತಾ ಇದ್ದೇನೆ ಅದು ಕೂಡ ನಿಮ್ಗೆ ಅರ್ಥ ಆಗಲ್ಲ. ಅದೇ ಒಂದು ಕಾರಣಕ್ಕಾಗಿ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಮತ್ತೆ ಈ ಒಂದು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರಶಾಂತ್ ಅಕಾಡೆಮಿ ಚಾನಲನ್ನು ತುಂಬಾ ಉಪಯೋಗ ಆಗತ್ತೆ. ನೋಡಿ ಸ್ನೇಹಿತರೆ, ಈಗ ಕರ್ನಾಟಕ ರಾಜ್ಯದಲ್ಲಿ ಅಂಚೆ ಇಲಾಖೆಯಲ್ಲಿ ಕರೆದಿದ್ದಾರೆ 129 ಪೋಸ್ಟ್. ಅದ್ರ ಬಗ್ಗೆ ಈಗಾಗಲೇ ತಿಳಿಸ್ಕೊಟ್ಟಿದ್ದೇನೆ. ಈಗ ಅಂಚೆ ವಿಮಾ ನಿಗಮದಲ್ಲಿ ಅರ್ಜಿಯನ್ನ ಕರೆದಿದ್ದಾರೆ. ಇದು ಕೂಡ ಅಂಚೆ ಇಲಾಖೆಯಲ್ಲಿ ಖಾಲಿ ಇರತ್ತೆ. ಅಂಚೆ ವಿಮಾ ನಿಗಮದಲ್ಲಿ ಅರ್ಜಿ ಕರೆದಿದ್ದಾರೆ. ಇಲ್ಲಿ ಪೋಸ್ಟು ನಿರ್ದಿಷ್ಟವಾಗಿಲ್ಲ. ಅದ ನಂತರ ಇಲ್ಲಿ ಖಾಲಿರುವಂತ ಪೋಸ್ಟು ಯಾವ್ದಂತ ತುಂಬಾ ಜನ ಕೇಳ್ತಾರ. ಇದು ನಮ್ಮೊಂದು ಭಾರತೀಯ ಅಂಚೆ ಜೀವ ವಿಮೆದಲ್ಲಿ ಸುಮಾರು ಏಜೆಂಟ್ ಪೋಸ್ಟಿಗೆ ಅರ್ಜಿಯನ್ನ ಕರೆದಿದ್ದಾರೆ. ಈ ಒಂದು ಏಜೆಂಟ್ ಪೋಸ್ಟಿಗೆ ಸಂಬಂಧಪಟ್ಟಂತೆ ನೋಟಿಸ್ ಆಗಿರತ್ತೆ. ಪ್ರತಿಯೊಬ್ಬರು ಏಜೆಂಟ್ ಹುದ್ದೆಗೆ ಅರ್ಜಿ ಸಲ್ಲಿಸಿ, ಅಥವಾ ಬೇಡ ಅಂದ್ರೆ ಈಗಾಗಲೇ ಕರ್ನಾಟಕ ರಾಜ್ಯದಲ್ಲಿ 129 ಪೋಸ್ಟು ಅಸಿಸ್ಟೆಂಟು, ಅದ ನಂತರ ಅಸಿಸ್ಟೆಂಟು GDS ಹುದ್ದೆಗೆ ಈಗಾಗಲೇ ಯಾರ್ಯಾರು ಕೆಲಸ ಮಾಡ್ತಾ ಇದ್ದಾರೆ ಅನುಭವದವರು ಅಪ್ಲೈ ಮಾಡ್ಬೋದು. ಇನ್ನು ವಯೋಮಿತಿ ಆಗಲೇ ತಿಳಿಸ್ಕೊಟ್ಟಿರುವಂತೆ 18 ವರ್ಷದಿಂದ ಕೊಟ್ಟಿದ್ದೆ ನೋಡಿ, 50 ವರ್ಷ ತನಕ ಅವಕಾಶ ಇರತ್ತೆ. ಇನ್ನು ಇದಕ್ಕೆ ಯಾವುದೇ ಪರೀಕ್ಷೆ ಇರೋದಿಲ್ಲ. ಇದೊಂದು ಖುಷಿಯ ವಿಚಾರ, ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಅಂತ ಇರೋದಿಲ್ಲ. ಇನ್ನೊಂದು ಬ್ಯಾಡ್ ನ್ಯೂಸ್ ಏನಂದ್ರೆ ನೇರವಾಗಿ ಸಂದರ್ಶನಕ್ಕೆ ಹೋಗ್ಬೇಕು. 1 ಜುಲೈ 2025ರಂದು ಸಂದರ್ಶನಕ್ಕೆ ಪಡಿಬೇಕಾಗತ್ತೆ. ಯಾವಾಗ ಸಂದರ್ಶನ ಹೋಗ್ಬೇಕು, ಯಾವ ಒಂದು ಸ್ಥಳ ಅಂದ್ರೆ ಉಪನಿರ್ದೇಶಕರು ಅಂಚೆ ಜೀವ ವಿಮೆ ಕಚೇರಿ, ನೆಲಮಹಡಿ ಮುಖ್ಯ ರಸ್ತೆ ಕಚೇರಿ, ಹಳೆಯ ಕಟ್ಟಡ, ಮುಂಬೈ. ಇಲ್ಲಿ ನೀವು ಹೋಗ್ಬೇಕಾಗತ್ತೆ. 4,00,001 ಪಿನ್ ಕೋಡ್ ಆಗಿರತ್ತೆ ಆ ಥರದ. ಉಪನಿರ್ದೇಶಕರು ಅಂಚೆ ಜೀವ ವಿಮಾ ಕಚೇರಿ, ನೆಲಮಹಡಿ ಮುಖ್ಯ ರಸ್ತೆ, ಅದ ನಂತರ ಈ ಒಂದು ಮುಖ್ಯ ಅಂಚೆ ರಸ್ತೆ, ಹಳೆಯ ಕಟ್ಟಡ, ಮುಂಬೈ. ಇಲ್ಲಿ ನೀವು ಡೈರೆಕ್ಟ್ ಆಗಿ ಸಂದರ್ಶನ ಅಂದ್ರೆ ವಾಕ್ಯನಕ್ಕೆ ಹೋಗ್ಬೇಕು, ಸಂದರ್ಶನ ಪಡಿಬೇಕಾಗತ್ತೆ. ನೀವೇನು ಅಧಿಸೂಚನೆ ಪ್ರಕಾರ ಆಗಿ ಸಂದರ್ಶನದಲ್ಲಿ ಏನೇನು ತಗೊಂಡು ಹೋಗ್ಬೇಕಂತ ಆ ಒಂದು ಅಧಿಸೂಚನೆಯಲ್ಲಿ ಕೊಟ್ಟಿದ್ದಾರೆ. ಸ್ವಲ್ಪ ಮಾಹಿತಿ ತಿಳ್ಕೊಳ್ಳಿ. ಇದು ನಿಮಗೆ ಹಿಂದಿದಲ್ಲಿ ಕೊಟ್ಟಿದ್ದಾರೆ, ನಾನು ನಿಮಗೆ ಕನ್ನಡದಲ್ಲಿ ತಿಳಿಸ್ಕೊಡ್ತಾ ಇರೋದು. ಸಂದರ್ಶನ ಮಾತ್ರ ಇರತ್ತೆ ಮತ್ತು ವಯೋಮಿತಿ ಕೂಡ ನಿಮಗೆ ಸರ್ಕಾರದ ನಿಯಮಗಳ ಪ್ರಕಾರ ಸಡಿಲಿ ಕೂಡ ಇರತ್ತೆ. OBCದವ್ರಿಗೆ 3 ವರ್ಷ, SCದವ್ರಿಗೆ 5 ವರ್ಷ. ನಿಮಗೆ ಆಯ್ಕೆಯಾದ ಅಭ್ಯರ್ಥಿಗೆ ಎಷ್ಟು ಸ್ಯಾಲ್ರಿ ಕೊಡ್ತಾರೆ? ನಿಮಗೆ ಗೊತ್ತಿರುವಂತೆ ಈಗ GDS ಹುದ್ದೆಗೆ ಅರ್ಜಿ ಸಲ್ಲಿಸಿದ್ರೆ 29 ಕೊಡ್ತಾರೆ. ಇದು ಏಜೆಂಟ್ ಇರೋದ್ರಿಂದ ನಿಮಗೆ ಸುಮಾರು 40,000ದಿಂದ 1 ಲಕ್ಷ ತನಕ ಕೂಡ ನಿಮಗೆ ಸ್ಯಾಲ್ರಿ ಕೊಡ್ಬೋದು. 40ರಿಂದ 1 ಲಕ್ಷ ತನಕ ಸ್ಯಾಲ್ರಿ ಆಗಬಹುದು ಒಂದು ಕಡೆ.
ಇಷ್ಟು ಸ್ನೇಹಿತರೆ ಇದರ ಬಗ್ಗೆ ಮಾಹಿತಿ. ಈಗಾಗಲೇ ಅರ್ಜಿಗಳು ಪ್ರಾರಂಭ ಆಗಿರತ್ತೆ. ನೋಟಿಸ್ ನಮ್ಮ ಒಂದು ಟೆಲಿಗ್ರಾಮ್ ಗ್ರೂಪ್ನಲ್ಲಿ ವಿಸಿಟ್ ಮಾಡ್ಕೊಳ್ಳಿ. ಏನಾದರೂ ಡೌಟ್ ಇತ್ತಂದ್ರೆ ನಮ್ಮ ಒಂದು ಇನ್ಸ್ಟಾದಲ್ಲಿ ಮೆಸೇಜ್ ಮಾಡ್ಕೊಳ್ಳಿ. ಅರ್ಜಿ ಯಾವಾಗಿನಿಂದ ಪ್ರಾರಂಭ ಆಗಿದೆ? ಈ ಒಂದು ಅಂಚೆ ಜೀವ ವಿಮಾ ನಿಗಮದಿಂದ 13/6/2025ರಿಂದ ಅರ್ಜಿಗಳು ಪ್ರಾರಂಭ ಆಗಿರತ್ತೆ. 13/6/2025ರಿಂದ ಅರ್ಜಿಗಳು ಪ್ರಾರಂಭ ಆಗಿರತ್ತೆ. ಅಂದಿನಿಂದನೂ ಅರ್ಜಿ ಸಲ್ಲಿಸಲು ಅವಕಾಶ ಕೊಟ್ಟಿದ್ದಾರೆ. ಅರ್ಜಿ ಈ ಒಂದು ಅಂಚೆ ಜೀವ ವಿಮಾ ನಿಗಮದಲ್ಲಿ ನೇಮಕಾತಿಗೆ ಸಂಬಂಧಪಟ್ಟಂತೆ ಅಪ್ಲೈ ಮಾಡಿ ಮತ್ತು ರಿಜಿಸ್ಟರ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ಅರ್ಜಿ ಸಲ್ಲಿಸಿ. ಪ್ರತಿಯೊಂದು ಮಾಹಿತಿ ತಿಳಿದಿದೆ ಅಂತ ಅನ್ಕೋತೀವಿ. 10ನೇ ಪಾಸ್ ಆದಂಥ ವಿದ್ಯಾರ್ಥಿಗಳು ಅಂಚೆ ಜೀವ ವಿಮಾ ನಿಗಮದಲ್ಲಿ ಅಪ್ಲೈ ಮಾಡಿ.